ಅಳಿಸಿದ ಸಿಂಧೂರಕ್ಕೆ ಪ್ರತಿಯಾಗಿ ವೀರ ವನಿತೆಯರಿಗೆ ರಕ್ತ ತಿಲಕ. ಸೌಭಾಗ್ಯವನ್ನೇ ಕಳೆದುಕೊಂಡವರ ಬಲಿದಾನಕ್ಕೆ ಪಾರ್ವತಿ ಸಿಂಧೂರ. ಆಪರೇಷನ್ ಸಿಂಧೂರ ನಿಜಕ್ಕೂ ಪಾಕಿಸ್ತಾನದ ಒಳಗೆ ನುಗ್ಗಿ ಒಬ್ಬೊಬ್ಬರನ್ನೇ ಟಾರ್ಗೆಟ್ ಮಾಡಿ ಚೆಂಡಾಡಿದ ಪ್ರತಿ ಯೋಧನ ರಕ್ತ ಕುದಿಯುವಂತೆ ಮಾಡಿದ್ದು ಇದೊಂದು ಹೆಸರು. ತಮ್ಮ ಸಹೋದರಿಯರ ಹಣೆಯ ಸಿಂಧೂರವನ್ನ ಅಳಿಸಿ ರಣಕೇಕೆ ಹಾಕಿದವರ ಸಂಹಾರ ಮಾಡಿ ವೀರ ವನಿತೆಯರ ಮುಡಿಗೆ ಭಾರತೀಯ ಸೇನೆ ರಕ್ತ ತಿಲಕವನ್ನ ಇಟ್ಟಿದೆ. ಮಾಂಗಲ್ಯ ಸೌಭಾಗ್ಯವನ್ನೇ ಕಸಿದವರ ರುಂಡ ಚೆಂಡಾಡಿದ ಭಾರತದ ಹೆಮ್ಮೆಯ ವೀರರು ತಮ್ಮ ಮನೆ ಮಗಳಿಗೆ ಪಾರ್ವತಿ ಸಿಂಧೂರ ನೀಡಿದ್ದಾರೆ. ಮೋದಿ ಅಂತರಂಗವೇ ಆ ಆಪರೇಷನ್ ಸಿಂಧೂರ. ಪಹಲ್ಗಾಮ್ನಲ್ಲಿ ಇಪ್ಪತ್ತಾರು ಅಮಾಯಕ ಪ್ರವಾಸಿಗರನ್ನ ಬರ್ಬರವಾಗಿ ಹತ್ಯೆ ಮಾಡಲಾಗಿತ್ತು. ವಾರದ ಹಿಂದಷ್ಟೇ ಸಪ್ತಪದಿ ತುಳಿದಿದ್ದ ಹಿಮಾಂಶಿ ನರ್ವಾಲ್ ತಮ್ಮ ಪತಿ ನೌಕಾಪಡೆಯ ಲೆಫ್ಟಿನೆಂಟ್ ವಿನಯ್ ನರ್ವಾಲ್ ರನ್ನ ಕಳೆದುಕೊಂಡಿದ್ರು. ಇದೊಂದು ಘಟನೆ ನಿಜಕ್ಕೂ ಪ್ರಧಾನಿ ಮೋದಿಯ ರಕ್ತ ಕುದಿಯುವಂತೆ ಮಾಡಿತ್ತು. ಸೇನೆಯ ಮೂರು ವಿಭಾಗಗಳ ಮುಖ್ಯಸ್ಥರೊಟ್ಟಿಗೆ ಚರ್ಚಿಸಿದ ಪ್ರಧಾನಿ ಅಂದೇ ನಮ್ಮ ಹೆಣ್ಣು ಮಕ್ಕಳ ಸಿಂಧೂರ ಅಳಿಸಿದವರ ಸಂಹಾರ ಆಗಲೇಬೇಕು ಎಂದಿದ್ರು. ಹಿಂದೂ ಸಂಪ್ರದಾಯದಂತೆ ಸುಮಂಗಲಿಯರ ಆತ್ಮಗೌರವ ಈ ಸಿಂಧೂರ. ಈ ಸಿಂಧೂರವನ್ನೇ ಕಸಿದವರ ಸರ್ವನಾಶ ಬಲಿದಾನ ನೀಡಿದ ವೀರಾಗ್ರಣೀಯರ ಹೆಸರಿನಲ್ಲೇ ಆಗಬೇಕು ಅನ್ನುವ ಕಂಕಣ ತೊಡಲಾಗಿತ್ತು. ಹೀಗಾಗಿಯೇ ಇದಕ್ಕೆ ಆಪರೇಷನ್ ಸಿಂಧೂರ ಅಂತ ನಾಮಕರಣ ಮಾಡೋಣ ಎಂದಿದ್ರು ಮೋದಿ. ಶಿವನ ಮಡದಿ ಪಾರ್ವತಿಯ ಸಂಕೇತವಾಗಿ ಎಲ್ಲಾ ಗೃಹಿಣಿಯರು ಸಿಂಧೂರ ಹಚ್ಚಿಕೊಳ್ಳುವ ಸಂಪ್ರದಾಯವಿದೆ. ಹೀಗಾಗಿ ತಾಂಡವ ಶಿವನ ಪತ್ನಿಯ ಗೌರವವನ್ನೇ ಕಸಿದವರ ಸಂಹಾರವಾಗಬೇಕಿದ್ರೆ ಅದಕ್ಕೆ ಸಿಂಧೂರವೇ ಸೂಕ್ತ ಅನ್ನುವ ನಿರ್ಧಾರಕ್ಕೆ ಬರಲಾಗಿತ್ತು. ಸಮರಾಂಗಣಕ್ಕಿಳಿಯುವ ಮುನ್ನ ಪ್ರತಿಯೋಧನ ಹಣೆಗೆ ವೀರ ತಿಲಕ. ಯಾವ ಸಿಂಧೂರವನ್ನೇ ಪಾಪಿಗಳು ಬಲಿ ಪಡೆದಿದ್ರೋ ಅದೇ ಸಿಂಧೂರವನ್ನೇ ಅಸ್ತ್ರವಾಗಿಸಿತ್ತು ಭಾರತ. ಧರ್ಮ ಕೇಳಿ ಉಸಿರು ಕಿತ್ತ ನರರಾಕ್ಷಸರನ್ನ ಅದೇ ಹಿಂದೂ ಧರ್ಮದ ಪವಿತ್ರ ನಂಬಿಕೆ ಸಿಂಧೂರದ ಹೆಸರಲ್ಲಿ ಸಮಾಧಿ ಮಾಡುವ ಸಂಕಲ್ಪವನ್ನ ಮಾಡಿತ್ತು. ಅಂದು ಶಿವಾಜಿ ಸಾರಥ್ಯದ ಮರಾಠ ಸೇನಾನಿಗಳು ಮೊಘಲರ ಹುಟ್ಟಡಗಿಸಲು ಹೊರಟಾಗಲು ಪ್ರತಿ ಯೋಧನು ಹೆಮ್ಮೆಯಿಂದ ವೀರ ತಿಲಕ ಹಚ್ಕೊಂಡೇ ರಣಭೂಮಿಗಿಳಿದಿದ್ದ. ಅದೇ ಮಾದರಿಯಲ್ಲಿಯೇ ಜಿಹಾದಿಗಳನ್ನ ಹೆಣವಾಗಿಸಲು ಹೊರಟಿದ್ದ ಭಾರತೀಯ ಸೇನೆ, ವಾಯುಸೇನೆ, ನೌಕಾಪಡೆಯ ಪ್ರತಿಯೊಬ್ಬ ಯೋಧನು ಅಖಾಡಕ್ಕಿಳಿಯುವ ಮುನ್ನ ಹಣೆಗೆ ವೀರ ತಿಲಕವನ್ನ ಇಟ್ಕೊಂಡಿದ್ರು. ಪಹಲ್ಗಾಮ್ನಲ್ಲಿ ಬಲಿಯಾದ ಪ್ರತಿಯೊಬ್ಬರ ತ್ಯಾಗಕ್ಕೆ ನ್ಯಾಯ ಕೊಡಿಸುವ ಸಂಕಲ್ಪ ಮಾಡಿದ್ದ ಯೋಧರು ಸಿಂಧೂರ ಸಾಕ್ಷಿಯಾಗಿ ಶತ್ರು ಸಂಹಾರದ ಕಂಕಣ ತೊಟ್ಟು ಕಾರ್ಯ ಸಾಧುವಾಗಿಸಿದ್ದಾರೆ. ಈ ಮೂಲಕ ಹಿಂದೂಸ್ತಾನದ ಚರಿತ್ರೆಯಲ್ಲಿ ಭಾರತೀಯ ಸೇನೆಯ ಈ ಸಿಂಧೂರ ಪರ್ವ ಎಂದೆಂದಿಗೂ ಅಮರವಾಗಿ ಉಳಿಯಲಿದೆ. Special desk, Karnataka News Beat.